ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ನಮಸ್ಕಾರ. ಇವತ್ತು ಅತಿಯಾದ ಕೋಪ, ಮಕ್ಕಳುಗಳು ಮಾತು ಕೇಳಲ್ಲ, ಓದ್ಕೊ ಅಂದರೆ ಓದ್ಕೊಳ್ಳಲ್ಲ, ಬರ್ಕೊ ಅಂದರೆ ಬರ್ಕೊಳ್ಳಲ್ಲ, ಅಕಸ್ಮಾತ್ ಸ್ವಲ್ಪ ಗದರಿಸಿದ್ರೆ ಹೊಡೆಯೋದಕ್ಕೆ ಹೋದರೆ ಅಪ್ಪ ಅಮ್ಮನೇ ಅವರೇ ತಿರ್ಕೊಂಡು ನಮಗೆ ಗುಣ ಕೊಡ್ತಾರೆ, ಹೊಡಿತಾರೆ. ಆ ರೀತಿ ಕೋಪ ಮಾಡ್ಕೋತಾವ್ರೆ ಮಕ್ಕಳುಗಳು ಅಂತಂದರೆ ಆ ಮಕ್ಕಳುಗಳ ದಶಾಭುಕ್ತಿಯಲ್ಲಿ 6ನೇ ಮನೆ, 3ನೇ ಮನೆ, 8ನೇ ಮನೆ ನಡೀತಾ ಇರುತ್ತೆ. ಹಾಗಾಗಿ ಮಕ್ಕಳುಗಳು ತುಂಬ ರ್ಯಾಶ್ ಆಗಿ ನಡ್ಕೋತಾರೆ. ಅಪ್ಪ ಅಮ್ಮ ಹಿರಿಯರು ಕಿರಿಯರು ಅಂತ ಬೆಲೆ ಕೊಡಲ್ಲ, ತಿರ್ಕೊಂಡು ಮಾತಾಡೋದು ಮತ್ತು ಕೈ ಮಾಡೋದು ಕೂಡ ನಡೆಯುತ್ತೆ. ಅದರಲ್ಲೂ ಚಂದ್ರ ಚೆನ್ನಾಗಿಲ್ಲ ಅಂತಂದರೆ ಅವ್ರಿಗವ್ರೇನೆ ಕೈ ಕುಯ್ಕೊಳ್ಳೋದು, ಕಾಲು ಕುಯ್ಕೊಳ್ಳೋದು, ಇಲ್ಲ ಔಷಧಿ ಕುಡಿತೀನಿ ಅನ್ನೋದು, ಕುಡ್ದೇ ಬಿಡೋದು, ಈ ಥರ ಎಲ್ಲ ಮಾಡ್ತಾರೆ ಮಕ್ಕಳುಗಳು. ಅವ್ರಿಗೆ ಏನು ಮಾಡಬೇಕು, ಏನು ಪರಿಹಾರ ಮಾಡಿದರೆ ಅವರು ಒಳ್ಳೆಯದಾಗುತ್ತೆ ಮತ್ತು ಒಳ್ಳೆ ದಾರಿಗೆ ಬರ್ತಾರೆ ಅಂದರೆ ಅವ್ರ ದಶಾಭುಕ್ತಿ ಪ್ರಕಾರ ಯಾವ ದಶಾದಲ್ಲಿ ಅವ್ರಿಗೆ ಈ ಥರ ಕೆಟ್ಟ ಕಾಂಬಿನೇಷನ್ ನಡೀತಾ ಇದೆ ಅದನ್ನು ನೋಡ್ಕೋಬೇಕಾಗುತ್ತೆ. ಅದು ಯಾವುದು ದಶ ನೋಡಿಕೊಂಡು ಆ ದಶಾದಲ್ಲಿ ಯಾವ ಗ್ರಹ ಅದು ಅದ್ರದ್ದು ಬೇಳೆನ ನೀವು ಧಾನ್ಯನ ದಾನ ಮಾಡಬೇಕಾಗುತ್ತೆ ಒಂದು. ಎರಡನೇದು ಮಂತ್ರ ಹೇಳ್ತೀನಿ. ಈಗ ಮಗು, ಗಂಡು ಮಗು ಆದರೆ ಆ ಮಗು ಹೆಸ್ರನ್ನ ನೀವು ಫಸ್ಟ್ ಹೇಳ್ಬೇಕಾಗುತ್ತೆ. ಒಂದು ಗ್ಲಾಸ್ ತೊಗೊಳ್ಳಿ, ಒಂದು ಗ್ಲಾಸ್ ಒಳಗಡೆ ನೀರು ಹಾಕಿ, ಆ ನೀರೊಳಗಡೆ 3 ಬೆರಳನ್ನ, ಬಲದ ಕೈ 3 ಬೆರಳನ್ನ ನೀವು ಆ ನೀರೊಳಗಡೆ ಹಾಕಿ, ಹಾಕ್ಬಿಟ್ಟು ಈಗ ರಾಜ ಅಂತ ನಿಮ್ಮ ಹುಡುಗನ ಹೆಸರಾದರೆ ರಾಜ ಓಂ ರೀಂ ತಾಮ್, ರಾಜ ಓಂ ರೀಂ ತಾಮ್, ರಾಜ ಓಂ ರೀಂ ತಾಮ್, ಈ ಥರ ಮಂತ್ರನ ನೀವು ತುಂಬ ಒಂದು 300 ಸರಿ 400 ಸರಿ ನೀವು ಹೇಳಿ ಮಗುಗೆ. ನೀವು ಕುತ್ಕೊಂಡಾದರೂ ಹೇಳ್ಬೋದು, ಇಲ್ಲ ನಿಂತ್ಕೊಂಡು ಅದನ್ನು ಇಟ್ಕೊಂಡಾದರೂ ಹೇಳ್ಬೋದು, ಓಡಾಡ್ತಾನಾದರೂ ಈ ಮಂತ್ರಗಳನ್ನ ನೀವು ತುಂಬ ಸರಿ ಪಠಿಸ್ಬೇಕಾಗುತ್ತೆ. ಜಪಿಸಿ ಆ ನಂತರ ಆ ಮಗುಗೆ ಆ ನೀರನ್ನ ಕುಡಿಸ್ಬೇಕು. ಆ ಕುಡಿಸಿದ್ರೆ ತುಂಬ ರ್ಯಾಶ್ ಆಗಿ ನಡ್ಕೋತಾ ಇರೋ ಮಗು ತುಂಬಾ ತಾಳ್ಮೆಗೆ ಬರುತ್ತೆ. ಇದಕ್ಕೆ ನೀವೇ ಅನ್ಕೋತೀರಾ ತುಂಬ ಎಷ್ಟೊಂದು ಹೆಂಗೆ ಆಡ್ತಿದ್ದ, ಎಷ್ಟು ತಾಳ್ಮೆ ಆಗ್ಬಿಟ್ಟ, ಎಷ್ಟು ಮಂಕಾಗಿ ಈಗ ಎಷ್ಟು ನೀಟಾಗಿ ಮಾತು ಕೇಳ್ತಾನೆ ಅನ್ನತ್ತ ನೀವೇ ಅಂತೀರಾ. ಆದರೆ ತುಂಬ ಜಪ ಹೇಳಬೇಕು. 1-2 ಸರಿ ಹೇಳಿ, ಒಂದು 20 ಸರಿ 30 ಸರಿ ಹೇಳ್ಬಿಟ್ರೆಲ್ಲ ಈ ಜಪ ವರ್ಕ್ ಆಗಲ್ಲ. ನೀವೆಷ್ಟು ಸರಿ ಪ್ರೀತಿಯಿಂದ ಭಕ್ತಿಯಿಂದ ನೀವು ಈ ಜಪನ ಹೇಳಿ ನೀವು ಮಾಡಿ ಆ ಮಗುಗೆ ನೀರು ಕುಡಿಸ್ತೀರೋ, ಮಗು ಆಗಿರ್ಬೋದು, ಇಲ್ಲ ಹುಡುಗಿ ಆಗಿರ್ಬೋದು, ಹುಡುಗ ಆಗಿರ್ಬೋದು, ಅಥವಾ ಗಂಡನೇ ಆಗಿರ್ಬೋದು, ಮನೆಯಲ್ಲಿ ಅತ್ತೆನೇ ಕೋಪ ಮಾಡ್ಕೋತಾರೆ, ಮಾವನೇ ಕೋಪ ಮಾಡ್ಕೋತಾರೆ, ಬೇರೆ ಯಾರೇ ಕೋಪ ಮಾಡ್ಕೋತಾರೆ ಅಂತ ಅಂದ್ರೂ ತುಂಬ ಕೆಟ್ಟದಾಗಿ ಮನ್ಸಿಗೆ ಹಿಂಸೆ ಆಗೋ ರೀತಿ ನಡ್ಕೋತಾರೆ ಅಂದ್ರೂ ನೀವು ಅವ್ರಿಗೆ ಅವ್ರ ಹೆಸ್ರು ಹೇಳ್ಬಿಟ್ಟು ಈ ಮಂತ್ರಗಳನ್ನ ಹೇಳ್ಕೊಂಡೋದ್ರೆ, ಹೇಳ್ಕೊಂಡು ಆ ನೀರನ್ನ ಅವ್ರಿಗೆ ಕುಡಿಯೋಕೆ ಕೊಟ್ಟರೆ ಮನೇಲಿ ತುಂಬ ಒಳ್ಳೆಯದಾಗಿ ನಡ್ಕೋತಾರೆ, ಎಲ್ಲರಿಗೂ ಪ್ರೀತಿಯಾಗಿ ವಿಶ್ವಾಸವಾಗಿ ನಡ್ಕೋತಾರೆ. ಅವರ ಕೆಟ್ಟ ಎನರ್ಜಿ ಎಲ್ಲ ನಾಶ ಆಗಿ ಒಳ್ಳೆಯದಾಗಿರ್ತಾರೆ ಮನೆಯಲ್ಲಿ, ಮನೆ ಜನಗಳ ಹತ್ರ. ಈ ಮಂತ್ರನ ನೀವು ತುಂಬ ಸರಿ ಪಠಿಸ್ಬೇಕು. ಹಾಗೆಯೇ ದುರ್ಗಾದೇವಿ ದೇವಸ್ಥಾನ ಎಲ್ಲಾರು ಇದ್ದರೆ ಅಲ್ಲಿ ವಿಭೂತಿನ ತೊಗೊಬಂದು ಆ ಮಗುಗೆ, ಎಲ್ಲ ಮನೇಲಿ ಯಾರು ಆ ಥರ ಕೆಟ್ಟದಾಗಿ ನಡ್ಕೋತಾ ಇರ್ತಾರೆ ಅವ್ರಿಗೆ ನೀವು ಹಚ್ಚಬೇಕಾಗುತ್ತೆ. ಮತ್ತು ಅವ್ರಿಗೆ ಅವರೇನೇ ಹಿಂಸೆ ಕೊಟ್ಕೋತಾರೆ, ಅವ್ರಿಗೆ ಅವರೇ ಒಡ್ಕೊಳ್ಳೋದು, ಸೂಸೈಡ್ ಮಾಡ್ಕೋತೀನಿ ಅನ್ನೋದು, ಕೈ ಕಾಲು ಕುಯ್ಕೋತೀನಿ ಅನ್ನೋದು, ಚಂದ್ರ ಚೆನ್ನಾಗಿಲ್ಲ ಅಂದರೆ ಈ ಥರ ಮಾಡ್ತಾರೆ. ಅಂಥ ಮಕ್ಳಿಗೆ ಏನು ಮಾಡಬೇಕು ಅಂತಂದರೆ ನೈಟು ಒಂದು 7 ಕರ್ಪೂರ ತೊಗೊಳ್ಳಿ, ಅವು ಮಲ್ಕೊಳ್ಳೋ ಕೋಣೆಯಲ್ಲಿ 7 ಕರ್ಪೂರನ ಒಂದು ಬಟ್ಲಲ್ಲಿ ಹಾಕಿ ಹಚ್ಚಿ ಅದನ್ನು ನಂತರ ನೀವು ಒಂದು ಬೆಳ್ಳಿ ಲೋಟದಲ್ಲಿ ನೀರಿಡಬೇಕಾಗುತ್ತೆ. ಆ ಕರ್ಪೂರ ಹುರಿದೆ ಆದಮೇಲೆ ಆ ನೀರನ್ನ ರ್ಯಾಶಾಗಿ ನೆಟ್ಕೊಳ್ಳೋ, ಕೋಪವಾಗಿ ನೆಟ್ಕೊಳ್ಳೋ ಮಕ್ಳುಗಳಿಗೆ, ಮನೇಲಿರೋ ಯಾರೇ ಆಗಿದ್ರೂ ಅವ್ರಿಗೆ ನೀವು ಆ ಬೆಳ್ಳಿ ಲೋಟದ ನೀರನ್ನ ಕುಡಿಸ್ಬೇಕಾಗುತ್ತೆ. ಡೈಲಿ ಕುಡಿಸೋದ್ರಿಂದ ಆ ಮಕ್ಳುಗಳಿಗೆ ಕೆಟ್ಟ ಎನರ್ಜಿ ಆಚೆಗೆ ಹೋಗುತ್ತೆ. ಮನೇಲಿ ತುಂಬ ಅನ್ಯೋನ್ಯವಾಗಿ ನಡ್ಕೋತಾರೆ, ತುಂಬ ಒಳ್ಳೆಯದಾಗಿ ಬಾಳ್ತಾರೆ. ಮೀನು ಓದ್ಕೊಳ್ಳೋದೇ ಆಗಿರ್ಬೋದು, ಮಕ್ಕಳು ದೊಡ್ಡವ್ರು ಚಿಕ್ಕವ್ರಿಗೆ ಮರ್ಯಾದೆ ಕೊಡೋದೇ ಆಗಿರ್ಬೋದು, ಆ ಗುಣಗಳನ್ನ ಜಾಸ್ತಿ ಬೆಳೆಸ್ಕೋತಾರೆ. ಇದನ್ನು ಮಾಡ್ಕೊಂಡು ಬನ್ನಿ. ಇಷ್ಟು ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.